ನಾವು ಪ್ರತಿದಿನ ಮಾಡೋ ಅಡುಗೆನಲ್ಲಿ ಕರಿಬೇವಿನ ಸೊಪ್ಪನ್ನ ಬಳಸೇ ಬಳಸ್ತೀವಿ. ಕರಿಬೇವಿನ ಸೊಪ್ಪು ಸುವಾಸನೆ ಬರಲಿ ಅಂತ ಪ್ರತಿದಿನ ನಾವು ಮಾಡೋ ಅಡುಗೆನಲ್ಲಿ ಬಳಸ್ತೀವಿ. ಆದರೆ ಕರಿಬೇವಿನ ಸೊಪ್ಪಿನಿಂದ ನಮ್ಮ ಕೂದಲಿನ ಆರೋಗ್ಯವನ್ನು ಸಹ ಕಾಪಾಡ್ಕೋಬೋದು. ಇದರಲ್ಲಿ ಕೂದಲಿನ ಆರೋಗ್ಯಕ್ಕೆ ಬೇಕಾದಂತಹ ಅನೇಕ ಪೋಷಕಾಂಶಗಳು ಅಡಗಿದೆ. ಅದೇನಪ್ಪ ಅಂತ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಕರಿಬೇವಿನ ಸೊಪ್ಪಿನಲ್ಲಿ rich anti oxidants, amino acids, vitamins, nutrients ಇರುತ್ತೆ. ಇದರಲ್ಲಿರುವ ನ್ಯೂಟ್ರಿಯೆಂಟ್ಸು ಕೂದಲು ದಷ್ಟಪುಷ್ಟವಾಗಿ ಬೆಳೆಯುವಂತೆ ಮತ್ತು ಕೂದಲು ಕಪ್ಪಾಗುವಂತೆ ಮಾಡುತ್ತೆ. ಇದರಲ್ಲಿರುವ ಆ್ಯಂಟಿ ಆಕ್ಸಿಡೆಂಟ್ಸು ಫ್ರೀ ರ್ಯಾಡಿಕಲ್ಸ್ ವಿರುದ್ಧ ಹೋರಾಡಿ ಕೂದಲಿನ ಬುಡ ಆರೋಗ್ಯವಾಗಿರುವಂತೆ ನೋಡಿಕೊಳ್ಳುತ್ತೆ. ಇದು ಕೂದಲಿನ ಬುಡದಲ್ಲಿರುವ ಡ್ಯಾಂಡ್ರಫನ್ನು ನಿವಾರಣೆ ಮಾಡಿ ಕೂದಲು ಸ್ವಚ್ಛವಾಗಿ ಮತ್ತು ಹೊಳೆಯುವಂತೆ ನೋಡಿಕೊಳ್ಳುತ್ತೆ. ಕರಿಬೇವಿನ ಸೊಪ್ಪನ್ನು ನಾವು ಸೇವಿಸುವ ಆಹಾರದ ಜೊತೆ ಅಥವಾ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಕರಿಬೇವಿನ ಸೊಪ್ಪನ್ನ ಪೇಸ್ಟ್ ಮಾಡಿ ಅದನ್ನು ಅದನ್ನ ಆ ಪೇಸ್ಟನ್ನು ಮೊಸರಿನೊಂದಿಗೆ ಮಿಕ್ಸ್ ಮಾಡಿಕೊಂಡು ನಾವು ಹೇರ್ ಮಾಸ್ಕ್ ಥರ ಯೂಸ್ ಮಾಡೋದ್ರಿಂದ ಕೂದಲಿನ ಬುಡದಲ್ಲಿರುವಂತಹ ಡ್ಯಾಂಡ್ರಫ್ನ ನಿವಾರಣೆ ಮಾಡುತ್ತೆ ಮತ್ತು ಕೂದಲು ಕಪ್ಪಾಗುವಂತೆ ಆರೋಗ್ಯವಾಗಿರುವಂತೆ ನೋಡಿಕೊಳ್ಳುತ್ತೆ. ಇದರಲ್ಲಿ ರಿಚ್ ಪೋ ಪ್ರೋಟೀನ್ ಮತ್ತು ಬೇಟಾ ಕೆರೋಟಿನ್ ಇರುತ್ತೆ. ಇದು ಕೂದಲು ದಟ್ಟವಾಗಿ ಉದ್ದವಾಗಿ ಬೆಳೆಯುವಂತೆ ಮಾಡುತ್ತೆ ಮತ್ತು ಬೇಗ ಬಿಳಿ ಕೂದಲು ಬರೋದನ್ನು ತಡೆಯುತ್ತೆ ಮತ್ತು ಡ್ಯಾಂಡ್ರಫ್ನ ನಿವಾರಣೆ ಮಾಡುತ್ತೆ. ಒಂದು ಹತ್ತು ಕರಿಬೇವಿನ ಎಲೆಗಳನ್ನ ತಗೊಂಡು ಅದನ್ನು ನೀರಿನಲ್ಲಿ ಚೆನ್ನಾಗಿ ಕುದ್ ಕುದಿಸ್ಕೋಬೇಕು. ಅದನ್ನು ನಾವು ಸ್ನಾನ ಮಾಡೋ ನೀರು ಜೊತೆ ಮಿಕ್ಸ್ ಮಾಡಿಕೊಂಡು ಆ ನೀರಿನಿಂದ ನಾವು ಹೇರ್ ವಾಶ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೂದಲು ಇರುವಂತಹ ಡ್ಯಾಂಡ್ರಫು ಕಡಿಮೆ ಆಗುತ್ತೆ ಮತ್ತು ಉದ್ದವಾಗಿ ದಷ್ಟಪುಷ್ಟವಾಗಿ ಕೂದಲು ಬೆಳೆಯುತ್ತೆ. ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪು ತಗೊಂಡು ಮತ್ತು ಅದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಅದರ ರಸ ತಗೋಬೇಕು. ಅದೆರಡನ್ನು ಮಿಕ್ಸ್ ಮಾಡಿ ನಾವು ಹೇರ್ ಮಾಸ್ಕ್ ಆಗಿ ಯೂಸ್ ಮಾಡಬೇಕು. ಇದರಿಂದ ಕೂದಲು ಏನಾದರೂ ಉದುರುತ್ತಾ ಇದ್ದರೆ ಅದು ಅವಾಯ್ಡ್ ಆಗುತ್ತೆ ಮತ್ತು ಅಕಾಲಿಕವಾಗಿ ಬರುವಂತಹ ಬಿಳಿ ಕೂದಲನ್ನ ಇದು ತಡೆಯುತ್ತೆ. ಒಂದು ಹಿಡಿಯಷ್ಟು ಕರಿಬೇವಿನ ಎಲೆಗಳನ್ನ ತಗೊಂಡು ಒಂದು ನಾಲ್ಕು ಬೆಟ್ಟದ ನಲ್ಲಿಕಾಯಿನ ಜಜ್ಕೊಂಡು ಅದರಲ್ಲಿನ ರಸನ ತೆಗೆದುಕೊಂಡು ಕರಿಬೇವಿನ ಸೊಪ್ಪನ್ನ ಪೇಸ್ಟ್ ಮಾಡಿಕೊಂಡು ಅದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ಹಚ್ಚೋದ್ರಿಂದ ಡ್ಯಾಂಡ್ರಫ್ನ ಕಡಿಮೆ ಮಾಡ್ಕೋಬೋದು ಮತ್ತು ಕೂದಲು ಉದುರೋದು ಕಡಿಮೆ ಆಗುತ್ತೆ, ಕೂದಲು ತುಂಬ ಶೈನಿಂಗ್ ಆಗಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಒಂದು ಹತ್ತು ಕರಿಬೇವಿನ ಎಲೆನ ತಗೊಂಡು ಅದನ್ನ ಪೇಸ್ಟ್ ಮಾಡಿಕೊಂಡು ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಕುದಿಸಿ ನಮ್ಮ ಕೂದಲಿನ ಬುಡಕ್ಕೆ ಹಚ್ಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಟು ಸ್ನಾನ ಮಾಡೋದ್ರಿಂದ ಕೂದಲಿನ ಬುಡದಲ್ಲಿರುವ ಡ್ಯಾಂಡ್ರಫ್ನ ನಿವಾರಣೆ ಮಾಡ್ಕೋಬೋದು, ಸ್ಪ್ಲಿಟ್ಸ್ ಸ್ಪ್ಲಿಟ್ ಹೇರ್ಸ್ನ ನಿವಾರಣೆ ಮಾಡ್ಕೋಬೋದು ಮತ್ತು ಕೂದಲು ಉದ್ದವಾಗಿ ಬೆಳೆಯುತ್ತೆ.
ಒಂದು ಹದಿನೈದು ಇಪ್ಪತ್ತು ಎಲೆ ಕರಿಬೇವಿನ ಎಲೆಗಳನ್ನ ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸಿ, ಮತ್ತು ಒಂದು ಎರಡು ಟೇ ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಸಹ ನೀರಲ್ಲಿ ನೆನೆಸ್ಕೊಳ್ಳಿ. ಮೊದಲೇ ನೆನೆಸಿಟ್ಟಂತಹ ಕರಿಬೇವಿನ ಸೊಪ್ಪನ್ನ ಪೇಸ್ಟ್ ಮಾಡಿಟ್ಕೊಂಡು ಮತ್ತು ನೆನೆಸಿಟ್ಟಂತಹ ಮೆಂತ್ಯ ಕಾಳನ್ನ ಪೇಸ್ಟ್ ಮಾಡಿ ಎರಡು ಕರಿಬೇವಿನ ಸೊಪ್ಪು ಪೇಸ್ಟು ಮತ್ತು ಮೆಂತ್ಯ ಕಾಳು ಪೇಸ್ಟು ಎರಡನ್ನೂ ಮಿಕ್ಸ್ ಮಾಡಿ ಕೂದಲಿನ ಬುಡಕ್ಕೆ ಹಚ್ಚಿ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಬಿಟ್ಟು ಸ್ನಾನ ಮಾಡೋದ್ರಿಂದ ಡ್ಯಾಂಡ್ರಫ್ನ ನಿವಾರಣೆ ಮಾಡ್ಕೋಬೋದು, ಸ್ಪ್ಲಿಟ್ಸ್ನ ನಿವಾರಣೆ ಮಾಡ್ಕೋಬೋದು ಮತ್ತು ಕೂದಲು ದಷ್ಟಪುಷ್ಟವಾಗಿ ಬೆಳೆಯುತ್ತೆ. ಇದಿಷ್ಟು ಕರಿಬೇವಿನ ಸೊಪ್ಪಿನಿಂದ ನಮ್ಮ ಕೂದಲಿಗೆ ಆಗುವ ಉಪಯೋಗಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.